ನನ್ನಿಂದ ತಗೊಳ್ಬೇಕು, ಸೇವೆ ತಗೊಳ್ಬೇಕಂತೇಳಿ ಅವನಿಗಿಷ್ಟ ಇರುತ್ತೋ ಅಷ್ಟು ತನಕ ಮಾಡಲಿಕ್ಕೆ ನಾನು ಸಾಧ್ಯ ಉಂಟು ಬಿಟ್ಟ ಕೋಟಿಗಟ್ಟಲೆ ಇದ್ದರೂ ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇಲ್ಲಿಯವರು ತುಂಬ ಚೆನ್ನಾಗಿದ್ದಾರೆ ಎಲ್ಲರೂ, ಅಂದರೆ ಅರ್ಚಕರು ಹಾಗೆ ಮತ್ತು ನಮ್ಮ ಇಲ್ಲಿ ಮುಕ್ತೇಶ್ವರರು ಅವರೆಲ್ಲ ಕುಟುಂಬದವರು ತುಂಬ ನಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂಥೇಳಿದರೆ, ನೀವು ನಾನು ಹೇಳಿದ್ನಲ್ಲ, ಒಂದು ವರ್ಷದ ಹೀಗೆ ಸ್ವಲ್ಪ ಸ್ವಲ್ಪ ಕೊಟ್ಟು ಹೀಗೆ ಬರುವಾಗ ಸಹ ನನ್ನನ್ನು ಆ ರೀತಿಯಾಗಿ ಅವರು ನಡೆಸ್ಕೊಂಡು ಬಂದಿದ್ದಾರೆ. ನನಗೆ ನಂಬಿಕೆ ಇದೆ, ಮುಂದೆ ನನಗೆ ಹೀಗೆ ಕೊಡಲಿಕ್ಕೆ ಅವರು ನಮಗೆ ಅನುಕೂಲ ಮಾಡಿ ಕೊಡ್ತಾರೆ ಅಂಥೇಳಿ ತುಂಬ ಖುಷಿಯಾಗಿದೆ ನನಗೆ. ಇಲ್ಲಿ ಇಷ್ಟು ಜನರು ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡುವಾಗ ಅಂಥೇಳಿದರೆ, ಈ ಮೂರ್ತಿ ಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂಥ ಮೂರ್ತಿ ಚೇಂಜ್ ಮಾಡುವಾಗ ಆ ದಿವಸ ಫಸ್ಟ್ ಸಂಕ್ರಾಂತಿಗೆ ಅನ್ನದಾನ ಇಲ್ಲಿ ಅವರು ನಮಗೆ ಫೋನ್ ಮಾಡಿ ಹೇಳಿದ್ದ, ಸತೀಶ್ ಕೊಟ್ಟಾರೆ ನೀವು ಮಾಡೋದಾದ್ರೆ ಮಾಡಿ ಅಂತ ಹೇಳಿದ್ರು. ಅವತ್ತಿಂದ ನಮ್ಮ ಹತ್ರ ಆಗದೆ ಇರುವಾಗ ಮಾಡಿಕೊಂಡು ಇವತ್ತು ನಮಗೆ ಯಾವತ್ತೂ ಬಿಡ್ಲಿಕ್ಕೆ ಮನಸ್ಸಿಲ್ಲ. ನನ್ನೆಲ್ಲ ಶಕ್ತಿ ಇರುವ ತನಕ ಮಾಡಬೇಕಂತ ನನ್ನ ಮನಸ್ಸಿದೆ. ಇಂದ ಅವನದಿಚ್ಛೆ ಮತ್ತು ಇಲ್ಲಿ ಮುಖ್ಯಸ್ಥರು ಅರ್ಚಕರು ಅವರದ್ದೆಲ್ಲ ವಿಶೇಷ ಭಕ್ತರಿದ್ದಾರೆ, ಅವರದ್ದೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ರೆ ಮುಂದೆ ನಮ್ಮಲ್ಲಿ ಅವನು ಎಷ್ಟು ದಿನ ಮಾಡಿಸ್ಕೊಳ್ತಾನೆ ಅಷ್ಟು ದಿನ ಮಾಡಬೇಕೆಂಬ ತುಂಬ ಆಸೆ ಇದೆ ಮತ್ತು ತುಂಬ ಖುಷಿ ಆಗ್ತದೆ. ಅಂತೇಳಿದರೆ ನಾವು ನಮ್ಮ ಕ್ಯಾಂಟೀನಲ್ಲಿ ಕ್ಯಾಟ್ರಿಂಗ್, ನಮ್ಮದು ಶ್ರೀ ಸ್ವಾಮಿ ಕ್ಯಾಟ್ರಸ್ ಅಂತ. ಶ್ರೀ ಸ್ವಾಮಿ ಕ್ಯಾಟ್ರಸ್ ಅಂದರೆ ಸ್ವಾಮಿ ಅಂದರೆ ಅವನದೇ ಕ್ಯಾಟ್ರಸ, ಅವನು ಕೊಟ್ಟದ್ದನ್ನು ಅವನಿಗೆ ಕೊಡೋದು. ಅಂದರೆ ಎಲ್ಲರೂ ಏನು ಎಣಿಸ್ತಾರೆ, ಈ ಬ್ಯಾಂಕಲ್ಲಿ ಹಣ ಸ್ಟಾಕ್ ಮಾಡಿ ಇಟ್ಟರೆ ಅದು ನಮಗೆ ಬರ್ತದೆ. ಅದು ನಿಜವಾಗಿ ಸತ್ಯ ಇಲ್ಲ. ನಮ್ಮ ಗುರುಗಳು ಹೇಳ್ತಾರೆ, ಪರಮಾತ್ಮನಲ್ಲಿ ಅಕೌಂಟ್ ನಮ್ಮದು ಓಪನ್ ಆಗಿರಬೇಕು. ಬ್ಯಾಂಕಲ್ಲಿ ನಾವು ಇಟ್ಟರೆ ಎಷ್ಟು ಇಟ್ಟಿದ್ದೀವಿ ಅದಕ್ಕೆ ಸ್ವಲ್ಪ ಬಡ್ಡಿ ಥರ ನಾವು ಖರ್ಚು ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ಪರಮಾತ್ಮನಲ್ಲಿ ಅಕೌಂಟ್ ಇದ್ದರೆ ಅದು ಜೀವನದ್ದಕ್ಕೂ ಅಂದರೆ 7 ಪೀಳಿಗೆಗೂ ನಾವು ಎಷ್ಟು ಖರ್ಚು ಮಾಡಿದ್ರು ಏನು ಖರ್ಚು ಮಾಡಿದ್ರು ಅದು ಖಾಲಿ ಆಗೋದಿಲ್ಲ ಅಂತ ನಮ್ಮ ಗುರುಗಳು ಹೇಳ್ತಾರೆ. ಅದಕ್ಕೆ ನಮಗೆ ಅದೇ ರೀತಿಯಿಂದ ನಾವು ಸಣ್ಣಿಂದ ಅಂತ ಹೇಳಿದರೆ ಈ ಸತ್ಯ ಧರ್ಮದ ಬಗ್ಗೆ ನಮಗೆ ಭಾರಿ ಒಂದು ಇದು, ಅದಕ್ಕೂ ಒಂದು ಕಾರಣ ಇದೆ. ಅಂದರೆ ಒಂದು 2-3 ದಿನ ನಾವು ಕಳ್ಳತನವನ್ನು ಮಾಡಿ ಆ ಮಂಜುನಾಥ ದೇವರಿಗೆ ಅಗರಬತ್ತಿ ಹಚ್ಚಿದ್ದಿತ್ತು. ಸ್ವಾಮಿ ಮನೆಯಲ್ಲಿ ಭಾರಿ ಕಷ್ಟ ಅಂತ ಹೇಳಿದರೆ ಊಟಕ್ಕೆ ಅಕ್ಕಿ ಅಂದರೆ ಮನೇಲಿ ತುಂಬ ಕಷ್ಟ ಇದ್ದಿದ್ದು, ಊಟಕ್ಕೆ ಅಕ್ಕಿ ಇಲ್ಲ.